ಉತ್ತರ ಕರ್ನಾಟಕದ ಸಮಸ್ಯೆ ಚರ್ಚೆ ಆಗುತ್ತಾ ಮತ್ತು ಇದೇ
ಇಲ್ಲ, ಮೊದಲನೇ ಮೂರು ದಿನ ಸ್ಪೀಕರ್ ಅನೌನ್ಸ್ ಮಾಡಿದ್ದಾರೆ ಈಗಾಗಲೇ. ಮೂರು ದಿವಸ ವಿಧಾನಸಭೆಯಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ತಿಳಿಸಿದ್ದಾರೆ. ಅದಾದ ಮೇಲೆ ನೆಕ್ಸ್ಟು ಬೇರೆ ತಗೊಳ್ಳೋಣ ಸಬ್ಜೆಕ್ಟ್ ಅಂತ ಹೇಳಿದ್ದಾರೆ ಈಗಾಗಲೇ.
ಸರ್, ಪ್ರಮುಖವಾಗಿ ರೈತರ ಸಮಸ್ಯೆ ಚರ್ಚೆ ಆಗ್ತಿಲ್ಲ ಅಂತ ನಾಳೆ ಬೆಳಗಾವಿ ಚಲೋ ಮಾಡೋಕ್ಕೆ ರೈತರ ಸಂಘದವರು
ಅಲ್ಲ, ನಾಳೆನೇ ಮಾಡ್ಬೋದಲ್ಲ. ನಾಳೆ ಉತ್ತರ ಕರ್ನಾಟಕದ ರೈತರ ಬಗ್ಗೆನೂ ಮಾಡ್ಬೋದು. ಯಾರು ಬೇಡ ಅಂದಿದ್ದಾರೆ?
ಸರ್, ಈಗ ಪಹಣಿಯಲ್ಲಿ ಇಲ್ಲಿವರೆಗೂ ವಕ್ಫ್ ಅಂತ ಬರ್ತಾ ಇದೆ ಸರ್. ಈಗ ಕರ್ನಾಟಕ ಸರ್ಕಾರ ಅನ್ನೋಂಥದ್ದು ಹೊಸದಾಗಿ ಮೆನ್ಷನ್ ಆಗಿದೆ ಅನ್ನೋಂಥ ಆರೋಪ ಕೂಡ ಇದೆ ಸರ್. ಅದು ಯಾವ ರೀತಿ
ಅದಕ್ಕೆ ಯಾಕ್ರಿ ಆರೋಪ? ಸರ್ಕಾರಕ್ಕೆ ಆ- ಆಸ್ತಿ ಸರ್ಕಾರದ ಹೆಸರಿಗೆ ಬರುತ್ತೆ ಅಂದ್ರೆ ಅವ್ರು ಅದಕ್ಕೂ ಆರೋಪ ಮಾಡ್ತೀವಿ ಅಂದರೆ, ಎಲ್ಲದಕ್ಕೂ ಆರೋಪ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೇನು ಮೀನಿಂಗ್ಲೆಸ್. ಈ ಸರ್ಕಾರ ಅಲ್ಟಿಮೇಟ್. ಸರ್ಕಾರದ ಸರ್ಕಾರಕ್ಕೆ ಬಂದಿದೆ ಆಸ್ತಿ ಅಂದರೆ ಅದು ಸಂತೋಷ ಪಡಬೇಕು. ಅದು ಬಿಟ್ಟು ಅದಕ್ಕೂ ಒಂದು ಅಲಿಗೇಷನ್ ಮಾಡಿದರೆ ಅದು ಯಾವ ನ್ಯಾಯ ಅದು?
Sir, thank you sir.
ಉತ್ತರ ಕರ್ನಾಟಕದ ಸಮಸ್ಯೆ ಚರ್ಚೆ ಆಗುತ್ತಾ ಮತ್ತು ಇದೇ
ಇಲ್ಲ, ಮೊದಲನೇ ಮೂರು ದಿನ ಸ್ಪೀಕರ್ ಅನೌನ್ಸ್ ಮಾಡಿದ್ದಾರೆ ಈಗಾಗಲೇ. ಮೂರು ದಿವಸ ವಿಧಾನಸಭೆಯಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ತಿಳಿಸಿದ್ದಾರೆ. ಅದಾದ ಮೇಲೆ ನೆಕ್ಸ್ಟು ಬೇರೆ ತಗೊಳ್ಳೋಣ ಸಬ್ಜೆಕ್ಟ್ ಅಂತ ಹೇಳಿದ್ದಾರೆ ಈಗಾಗಲೇ.
ಸರ್, ಪ್ರಮುಖವಾಗಿ ರೈತರ ಸಮಸ್ಯೆ ಚರ್ಚೆ ಆಗ್ತಿಲ್ಲ ಅಂತ ನಾಳೆ ಬೆಳಗಾವಿ ಚಲೋ ಮಾಡೋಕ್ಕೆ ರೈತರ ಸಂಘದವರು
ಅಲ್ಲ, ನಾಳೆನೇ ಮಾಡ್ಬೋದಲ್ಲ. ನಾಳೆ ಉತ್ತರ ಕರ್ನಾಟಕದ ರೈತರ ಬಗ್ಗೆನೂ ಮಾಡ್ಬೋದು. ಯಾರು ಬೇಡ ಅಂದಿದ್ದಾರೆ?
ಸರ್, ಈಗ ಪಹಣಿಯಲ್ಲಿ ಇಲ್ಲಿವರೆಗೂ ವಕ್ಫ್ ಅಂತ ಬರ್ತಾ ಇದೆ ಸರ್. ಈಗ ಕರ್ನಾಟಕ ಸರ್ಕಾರ ಅನ್ನೋಂಥದ್ದು ಹೊಸದಾಗಿ ಮೆನ್ಷನ್ ಆಗಿದೆ ಅನ್ನೋಂಥ ಆರೋಪ ಕೂಡ ಇದೆ ಸರ್. ಅದು ಯಾವ ರೀತಿ
ಅದಕ್ಕೆ ಯಾಕ್ರಿ ಆರೋಪ? ಸರ್ಕಾರಕ್ಕೆ ಆ- ಆಸ್ತಿ ಸರ್ಕಾರದ ಹೆಸರಿಗೆ ಬರುತ್ತೆ ಅಂದ್ರೆ ಅವ್ರು ಅದಕ್ಕೂ ಆರೋಪ ಮಾಡ್ತೀವಿ ಅಂದರೆ, ಎಲ್ಲದಕ್ಕೂ ಆರೋಪ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೇನು ಮೀನಿಂಗ್ಲೆಸ್. ಈ ಸರ್ಕಾರ ಅಲ್ಟಿಮೇಟ್. ಸರ್ಕಾರದ ಸರ್ಕಾರಕ್ಕೆ ಬಂದಿದೆ ಆಸ್ತಿ ಅಂದರೆ ಅದು ಸಂತೋಷ ಪಡಬೇಕು. ಅದು ಬಿಟ್ಟು ಅದಕ್ಕೂ ಒಂದು ಅಲಿಗೇಷನ್ ಮಾಡಿದರೆ ಅದು ಯಾವ ನ್ಯಾಯ ಅದು?
Sir, thank you sir.